ಅಪ್ಪಾಜಿ, ಖಂಡಿತ ನನಗೆ ಮದುವೆ ಬೇಡ, ಪ್ಲೀಸ್ ನನ್ನ ಮಾತು ಅರ್ಥ ಮಾಡಿಕೊಳ್ಳಿ. ಏನು ಹೇಳ್ತಾ ಇದೀಯಮ್ಮ ನೀನು? ಆ ಸುರೇಂದ್ರನಿಗೆ ಏನು ಕಡಿಮೆ ಆಗಿದೆ ಅಂತ? ಅಂಧಗಾರ, ಸ್ಮಾರ್ಟ್ ಪರ್ಸ್ನಾಲಿಟಿ, ಒಳ್ಳೆ ಆಸ್ತಿವಂತರ ಮನೆ ಹುಡುಗ, ಊರಲ್ಲಿ ಅವರ ಹೊಲ ಗದ್ದೆಗಳಿಗೆ ಏಕೈಕ ವಾರಸುದಾರ, 3 ಮಹಡಿಗಳ ಭವ್ಯ ಮಹಲಿನ ಮನೆ, ಅದು ಸ್ವಂತದ್ದು, ಆಳು ಕಾಳು, ಓಡಾಡೋಕ್ಕೆ ಕಾರು, ಇನ್ನೇನಮ್ಮ ಕಡಿಮೆ? ಮನೆ ತುಂಬ ಹಸು ಕರು, ಚಿನ್ನ ಬೆಳ್ಳಿ, ಯಾವುದಕ್ಕೂ ಕೊರತೆ ಇಲ್ಲದ ಸಂಪತ್ತು. ನಾವು ಅನುಕೂಲಸ್ಥರು, ಆದರೆ ಅವರು ನಮಗಿಂತ 10 ಪಟ್ಟು ಶ್ರೀಮಂತರು. ಅಪ್ಪಾಜಿ ತುಸು ಕೋಪದಿಂದಲೇ ಹೇಳಿದರು. ಆದರೆ ಅಪ್ಪಾಜಿ, ಸುರೇಂದ್ರ ಬರೀ 10ನೇ ಕ್ಲಾಸ್ ಓದಿದವರು. ಆತನಿಗೆ ಸರಿಯಾಗಿ ಇಂಗ್ಲೀಷ್ ಸಹ ಬರಲ್ಲ. ಜೊತೆಗೆ ನನಗಿಂತ 8ರಿಂದ 10 ವರ್ಷ ದೊಡ್ಡವರು. ನಾನು ಗ್ರ್ಯಾಜುಯೇಟ್. ನಮ್ಮಿಬ್ಬರ ಈಡು ಜೋಡು ಸರಿ ಹೋದಿತೆ. ಮಂಜು, ಒಂದು ವಿಷಯ ನೆನ್ಪಿಡು, ಅಪ್ಪಾಜಿ ಏನೇ ಮಾಡಿದ್ರೂ ಅದು ನಿನ್ನ ಒಳ್ಳೆಯದಕ್ಕೆ. ಓದಿನ ವಿಷಯ ಒಂದು ದೊಡ್ಡ ಚರ್ಚಾಸ್ಪದ ವಿಷಯವೇ. ಹುಡುಗ ಇಷ್ಟೆಲ್ಲ ಅನುಕೂಲಸ್ಥ ಆಗಿರುವಾಗ, ಅಂತಹ ಒಳ್ಳೆಯ ಮನೆತನ ಅಂತಿರುವಾಗ ನೀನು ಅನಗತ್ಯ ವಿಷಯಕ್ಕೆ ಮಹತ್ವ ಕೊಟ್ಟು ಒದಗಿ ಬಂದ ಈ ಸಂಬಂಧಕ್ಕೆ ಕಲ್ಲು ಹಾಕಬೇಡಮ್ಮ. ಹೆಣ್ಣು ಹೆತ್ತವರ ಜವಾಬ್ದಾರಿ ಗುರುತರವಾದದ್ದು ಕಣಮ್ಮ. ಮಗಳನ್ನು ಒಳ್ಳೆ ಮನೆಗೆ ಸೇರಿಸಿದ್ದೀವಿ ಅಂತ ನಮಗೂ ಒಂದು ಸಾರ್ಥಕತೆ ಇರಬೇಕು ತಾನೆ. ಅಮ್ಮ ಸ್ಟ್ರಿಕ್ಟಾಗಿ ಅವಳು ಒಪ್ಪುವಂತೆ ಮನವೊಲಿಸಿದರು. ಅಮ್ಮ, ನಿಮಗೆಲ್ಲ ಗೊತ್ತಿರುವ ಹಾಗೆ ನನಗೆ ಇನ್ನೂ PG ಮಾಡುವ ಮನಸ್ಸಿದೆ. ನನ್ನ ರಿಸರ್ಚ್ಗೆ ಇನ್ನೂ 2ರಿಂದ 3 ವರ್ಷ ಬೇಕು. ಅಷ್ಟರಲ್ಲಿ ಈ ಮದುವೆ ಬಂಧನ, ಸಂಸಾರದ ಜಂಜಾಟ, ಜವಾಬ್ದಾರಿ, ಮುಂದೆ ನಮ್ಮದೇ ಕಾಲೇಜಿನಲ್ಲಿ ಪ್ರಾಧ್ಯಾಪಕಿಯಾಗಿ ನಂತರ ಪ್ರಿನ್ಸಿಪಲ್ ಆಗಬೇಕು ಅಂತ ಕನಸು ಕಾಣ್ತಾ ಇದ್ದೇನೆ. ನನ್ನ ಸ್ವಂತ ಸಂಪಾದನೆಯಲ್ಲಿ ನನ್ನ ಕಾಲ ಮೇಲೆ ನಾನು ನಿಲ್ಲುವುದು ಬೇಡವೇ? ಮಂಜುಳ ಈಗಲೂ ವಾದ ನಿಲ್ಲಿಸಲಿಲ್ಲ. ಅಯ್ಯೋ ಸಾಕು ಬಿಡಮ್ಮ ನಿನ್ನ ಓದು, ವಿದ್ಯಾಭ್ಯಾಸ. ಆ ಕಾಲದಿಂದ ಈ ಕಾಲದವರೆಗೂ ಬರೀ ಓದು ಓದೇ ಆಗೋಯ್ತು. ಇನ್ನಾದರೂ ಅತಿ ಮಾಡರ್ನ್ ವ್ಯಾಮೋಹಗಳಿಂದ ಹೊರಗೆ ಬಾ. ಹೆಣ್ಣಾಗಿ ಹುಟ್ಟಿದ ಮೇಲೆ ಮದುವೆ ಬೇಡ ಅಂದರೆ ಆಗುತ್ತದೆ? ಹಣ ಸಂಪಾದನೆ ಒಂದೇ ಅವಳಿಗೆ ಪ್ರಧಾನವಲ್ಲ. ಈ ಸಂಬಂಧದಲ್ಲಿ ಕೋಟ್ಯಂತರ ಆಸ್ತಿ ಕೊಳ್ಳೆ ಹೋಗ್ತಾ ಇದೆ. ಅವರಿಗೂ ಕಲಿತ ಹುಡುಗಿಯೇ ಬೇಕಂತೆ. ಕೆಲಸ, ಓಡಾಟ ಅಂತ ನೀನು ಸಂಪಾದನೆಗಾಗಿ ಅಲಿಬೇಕೆ? ಇಷ್ಟೆಲ್ಲ ಜಂಜಾಟ ಇಲ್ಲದೆ ನೀನು ರಾಣಿ ಹಾಗೆ ಆ ಮನೆಯಲ್ಲಿ ನೆಮ್ಮದಿಯಾಗಿ ಇರಬಹುದು. ಅಲ್ಲಿ ಮುಂದಿನ 4 ಪೀಳಿಗೆಗೆ ಆಗುವಷ್ಟು ಆಸ್ತಿ ಪಾಸ್ತಿ ಇದೆ. ಇದೆಲ್ಲ ಹಠ ಬಿಟ್ಬಿಡಮ್ಮ. ಹಠದಿಂದ ಹೆಣ್ಣು ಕೆಟ್ಟಳು, ಚಟದಿಂದ ಗಂಡು ಕೆಟ್ಟ ಅಂತ ಗಾದೆನೇ ಇದೆ. ಸುಮ್ಮನೆ ಈ ಮದುವೆಗೆ ಒಪ್ಕೊಂಡು ಅದಕ್ಕೆ ಬೇಕಾದ ಶಾಪಿಂಗ್ಗೆ ರೆಡಿ ಮಾಡ್ಕೊ. ಇನ್ನು ನಿನ್ನ ವಿತಂಡವಾದ ಕೇಳಲು ನಾವು ರೆಡಿ ಇಲ್ಲ. ನೀನಲ್ಲಿ ಹೋಗಿ ಹೊಸ ಜೀವನ ಶುರು ಮಾಡು. ಇಲ್ಲಿ ನಾವು ನೆಮ್ಮದಿಯಾಗಿ ಇರಲು ಅವಕಾಶ ಮಾಡಿಕೊಡು. ಅಪ್ಪಾಜಿ ನಯವಾಗಿಯೇ ತಿಳಿಸುತ್ತಾ ತಮ್ಮ ಕೊನೆಯ ನಿರ್ಧಾರದ ಬಗ್ಗೆ ಹೇಳಿದರು. ಬೇರೆ ದಾರಿ ಕಾಣದೆ ಮಂಜುಳಾ ಮದುವೆಗೆ ಒಪ್ಪಲೇಬೇಕಾಯಿತು. ಬೆಂಗಳೂರಿನಂಥ ಮಹಾನಗರಿಯಲ್ಲಿ ಬೆಳೆದವಳು ಸುರೇಂದ್ರನನ್ನು ವರಿಸಿ ಶಿವಮೊಗ್ಗದ ಬಳಿಯ ಸಾಗರದ ಒಲವಳೆಯದ ಚಿಕ್ಕ ಊರಿಗೆ ಶಿಫ್ಟ್ ಆದ್ಲು.
ಮೊದಲಿನಿಂದಲೂ ಅವಳು ಸಂಪ್ರದಾಯಸ್ಥ ಕುಟುಂಬದಲ್ಲೇ ಬೆಳೆದು ಬಂದವಳು. ಅವಳ ತಂದೆ ಸರ್ಕಾರಿ ಪ್ರೈಮರಿ ಶಾಲೆಯಲ್ಲಿ ಮೇಷ್ಟ್ರು. ಒಬ್ಬಳೇ ಮಗಳಾದ್ರಿಂದ ತುಸು ಮುದ್ದಾಗಿ ಬೆಳೆದು ಬಂದಳು. ಆದರೆ ಮಧ್ಯಮ ವರ್ಗವಾದ್ರಿಂದ ಅಂಕೆ ಶಂಕೆಯ ಕಟ್ಟುಪಾಡಿನಲ್ಲಿದ್ಲು. ಆದರೆ ಅವಳ ಅತ್ತೆ ಮನೆ ಕುಟುಂಬ ಅತಿ ಕಟ್ಟುನಿಟ್ಟಿನ ಕಂದಾಚಾರಿಗಳ ನೆಲೆಯಾಗಿತ್ತು. ಪ್ರತಿ ಹೆಜ್ಜೆಗೂ ಅವಳಿಗೆ ಇಲ್ಲಿ ಮೂಢನಂಬಿಕೆಯೇ ಕಾಣ್ತಾ ಇತ್ತು. ಅನಕ್ಷರಸ್ಥ ಪರಿವಾರ, ಯಾರ ಮಾತನ್ನು ಒಪ್ಪುವವರಲ್ಲ. ಅವಳ ತವರಿಗಿಂತ ಇಲ್ಲಿ ಮಡಿ ಮೈಲಿಗೆ ಕಟ್ಟುಪಾಡುಗಳು ಅನಂತವಾಗಿದ್ದವು. ಹೆಂಗಸರು ಯಾವ ದಿನ ಎಂತಹ ಬಣ್ಣದ ಸೀರೆ ಉಡಬೇಕು ಎಂದು ಕರಾರಾಗಿತ್ತು. ಅತ್ತೆಯ ಮಾತೆ ಅಲ್ಲಿ ಶಾಸನ. ಯಾವ ದಿನ ತಲೆಗೆ ಸ್ನಾನ ಮಾಡಬೇಕು, ಯಾವಾಗ ಉಗುರು ಕತ್ತರಿಸಬೇಕು, ಯಾವ ದಿನ ಮನೆ ಸೊಸೆ ಮೊರದ ತುಂಬ ಅಕ್ಕಿ ರಾಗಿಯನ್ನು ದಾನ ದಕ್ಷಿಣೆ ಸಮೇತ ಬೇಡಿ ಬಂದವರಿಗೆ ಹಂಚಬೇಕು ಎಂಬುದೆಲ್ಲ ಅಲಿಖಿತ ಕಟ್ಟುಪಾಡುಗಳಾಗಿದ್ದವು. ವಾರದಲ್ಲಿ 4 ದಿನ ಅವಳು ಯಾವುದೋ ದೇವಿ ದೇವತೆ ಹೆಸರಲ್ಲಿ ವ್ರತ ಕೈಗೊಳ್ಳಲೇಬೇಕಿತ್ತು. ಕೆಲವು ದಿನಗಳಲ್ಲಿ ಕಟ್ಟುನಿಟ್ಟು ಉಪವಾಸ ಆಗದಿದ್ದರೂ ಸಾಂಗೋಪಾಂಗವಾಗಿ ವ್ರತ ಕೆಡದಂತೆ ನಡೆಸಲೇಬೇಕಿತ್ತು. ಸಂಪ್ರದಾಯಗಳನ್ನು ಚಾಚು ತಪ್ಪದೆ ಪಾಲಿಸಬೇಕಿತ್ತು. ಮಂಜುಳ ತನ್ನೆಲ್ಲ ಡಿಗ್ರಿ ಸರ್ಟಿಫಿಕೇಟ್ಗಳನ್ನು, ತನ್ನ ಜ್ಞಾನಾರ್ಜನೆಯ ಪಾಂಡಿತ್ಯವನ್ನು ಬೀರ್ನಲ್ಲಿಟ್ಟು ಬೀಗ ಹಾಕಿ ಮನೆ ಮಂದಿ ಹೇಳಿದ್ದಕ್ಕೆಲ್ಲ ಕೋಲೆ ಬಸವನಂತೆ ತಲೆ ಆಡಿಸುವುದೊಂದೇ ಈಗ ಮಾಡಬೇಕಿದ್ದ ಕೆಲಸ. ಇಲ್ಲಿ ಅವಳ ಡಿಗ್ರಿಗಳಿಗೆ ಯಾವ ಕೆಲಸ ಇರಲಿಲ್ಲ. ಅವಳ ಮುಖ್ಯ ಕೆಲಸ ಎಲ್ಲ ಸದಾ ಗಂಡನಿಗೆ ಸಹಾಯ ಮಾಡುವುದು, ಅತ್ತೆ ಮಾವಂದಿರ ಸೇವೆ, ನಡು ನಡುವೆ ಅಡುಗೆ ಮನೆಯಲ್ಲಿ ಭಟ್ಟರಿಗೆ ಸಲಹೆ ಸೂಚನೆ ಕೊಡುತ್ತಾ ಗಮನಿಸಿಕೊಳ್ಳುವುದು, ಮನೆಯ ಮೇಲುಸ್ತುವಾರಿ. ಹೀಗೆ ದಸರಾ ಗೊಂಬೆಯಂತೆ ಸದಾ ಅಲಂಕರಿಸಿಕೊಂಡು ಮನೆ ತುಂಬ ಓಡಾಡುತ್ತಾ ವ್ರತ ನಿಯಮಗಳನ್ನು ನಿಷ್ಠೆಯಿಂದ ಅನುಸರಿಸುತ್ತಾ ಆ ಮನೆಗೆ ಒಂದು ಶೋ ಪೀಸ್ ಆಗಿ ಉಳಿದು ಹೋದ್ಲು. ಪತಿಯ ಖುಷಿ, ಅವನ ಸಂತೃಪ್ತಿಯೇ ಅವಳ ಸರ್ವಸ್ವವಾಗಿತ್ತು. ಇವಳಿಗೊಂದು ಪ್ರತ್ಯೇಕ ವ್ಯಕ್ತಿತ್ವವಿದೆ, ಇವಳಿಗೂ ಕನಸುಗಳಿವೆ ಎಂಬುದು ಇಲ್ಲಿ ಗೌಣವಾಗಿತ್ತು. ಹೀಗೆ ಕಾಲ ಸರಿತಾ ಇತ್ತು. ನೊಂದ ಮನಸ್ಸಿನಿಂದ ಏನೋ ಅತೃಪ್ತಿ ಅಶಾಂತಿಯಿಂದ ಮಂಜುಳಾ ತನ್ನ ವೈವಾಹಿಕ ಜೀವನ ಮುಂದುವರಿಸಿದ್ಲು. ಈ ಮಧ್ಯೆ ಯಾವಾಗ ಒಂದು ವರ್ಷ ಕಳೆಯಿತೋ ಗೊತ್ತೇ ಆಗಲಿಲ್ಲ. ಮದುವೆಯಾಗಿ ವಾರ್ಷಿಕೋತ್ಸವ ಮುಗಿದರೂ ಸೊಸೆ ಏನು ಶುಭ ಸಮಾಚಾರ ಹೇಳಲಿಲ್ಲ ಎಂದು ಮೆಲ್ಲಗೆ ಮನೆಯವರ ಮನದಲ್ಲಿ ಅಸಮಾಧಾನದ ಹೊಗೆ ಹೊರಹೊಮ್ಮಿತು. ಕ್ರಮೇಣ ಅತ್ತೆ ಹೆಚ್ಚು ಕಟ್ಟುನಿಟ್ಟಾಗಿ ವ್ರತ ಉಪಾಸನೆ ಮಾಡಿಸತೊಡಗಿದರು. ಆ ಮಠ ಈ ಮಠ ಎಂದು ಬಾಬಾಗಳ ದರ್ಶನ ಪ್ರವಚನಕ್ಕಾಗಿ ಹೋಗಿದ್ದಾಯಿತು. ಮನೆಯಲ್ಲಿ ಹೋಮ ಹವನ ಏರ್ಪಡಿಸಿ ಗುರೂಜಿ ನೀಡಿದ ಭಸ್ಮ ತಿನ್ನಿಸಿದ್ದಾಯಿತು. ಹೀಗೆ ಮತ್ತೊಂದು ವರ್ಷ ಮಗುವಿನ ಆಗಮನಕ್ಕಾಗಿ ನಾನಾ ಪರಿಪಾಠ ನಡೆಯಿತು. ಇಂಥ ಕಂದಾಚಾರಿ ಜನರ ಮಧ್ಯೆ ತಾನು ಏಗುವುದಾದರೂ ಹೇಗೆ ಎಂದು ಅವಳಿಗೆ ಅರ್ಥನೇ ಆಗ್ತಾ ಇರಲಿಲ್ಲ. ಇವಳ ಯಾವುದೇ ಆಧುನಿಕ ವಿಚಾರಧಾರೆಗೆ ಗಂಡ ಸುರೇಂದ್ರ ಓಗೊಡ್ತಾ ಇರಲಿಲ್ಲ. ಅಂತೂ ಇಂತೂ ಕಾಲ ಸರಿತಾ ಇತ್ತು. ಈ ಮಧ್ಯೆ ತನ್ನ ಬೇಸರ ಕಳೆಯಲು ಅವಳು ಪತ್ರಿಕೆ, ಮೊಬೈಲ್ ಫೋನ್, ಫೇಸ್ಬುಕ್ ಎಂದು ಬ್ಯುಸಿಯಾದ್ಲು. ಅಲ್ಲಿ ಅವಳಿಗೆ ಪರಿಚಯ ಆದವನೇ ಅಂಕಿತ್. ಅವನೊಂದಿಗೆ ಫೇಸ್ಬುಕ್ ದೋಸ್ತಿ ಬೆಳೆಯಿತು.
ಓದಿ ಕಲಿತವನಾಗಿದ್ದ ಅಂಕಿತ್ ಆಧುನಿಕ ಆದರ್ಶ ವಿಚಾರಧಾರೆಯ ಯುವಕ, ಇವಳ ಸಮವಯಸ್ಕ ಸಹ. ಈಗ ಅವನ ಬಳಿ ಮಂಜುಳಾ ಮುಕ್ತವಾಗಿ ಎಲ್ಲ ವಿಚಾರಗಳನ್ನು ಚರ್ಚಿಸುವಷ್ಟು ಅವರ ಸ್ನೇಹ ಬೆಳೆಯಿತು. ಇವಳಿಗೆ ಬೇಕಾದ ಯಾವುದೇ ಸಹಾಯ ಮಾಡಲು ಅಂಕಿತ್ ತುದಿಗಾಲಲ್ಲಿ ಕಾದಿದ್ದ. ತನಗೆ ತಿಳಿದ ಎಲ್ಲ ಹೊಸ ವಿಷಯಗಳನ್ನು ತಕ್ಷಣ ಶೇರ್ ಮಾಡ್ತಾ ಇದ್ದ. ಇವರಿಬ್ಬರ ಮಧ್ಯೆ ಅಗೋಚರ ಆಕರ್ಷಣೆ ಸಹಜವಾಗಿಯೇ ಬೆಳೆಯಿತು. ಆದರೆ ಮಂಜುಳಾ ವಿವಾಹಿತೆ ಎಂದು ಅರಿತಿದ್ದ ಅಂಕಿತ್ ಎಂದೂ ತನ್ನ ಸೀಮಾರೇಖೆ ದಾಟಿ ಅನಗತ್ಯ ಮಾತನಾಡ್ತಾ ಇರಲಿಲ್ಲ. ಒಂದು ದಿನ ಅಂಕಿತ್ ಇವಳಿಗೆ ಮೆಸೇಜ್ ಮಾಡಿ ತಾನು ಇಷ್ಟರಲ್ಲಿ ಸಿಂಗಾಪುರ್ಗೆ ಹೊರಡುವುದಾಗಿಯೂ ಅಲ್ಲಿ ತನ್ನ ಚಿಕ್ಕಮ್ಮನ ಮನೆಯಲ್ಲಿ ಉಳಿಯುತ್ತೇನೆ, ಕೆಲಸಕ್ಕೆ ಅಲ್ಲೇ ಸೇರುವುದಾಗಿಯೂ ತಿಳಿಸಿದ. ಇದರಿಂದ ಮಂಜು ಸಹ ಆಶಾಭಾವನೆಯ ಮೊದಲ ಮೆಟ್ಟಿಲೇರುವಂತೆ ಆಯಿತು. ಈ ಎಲ್ಲ ಬಂಧನದಿಂದ ಹೊರಬಂದು ಯಾರಿಗೂ ತಿಳಿಯದಂತೆ ತಾನು ಅವನ ಜೊತೆ ವಿದೇಶದಲ್ಲಿ ಹೋಗಿ ನೆಲೆಸಿದರೆ ಮುಂದಿನ ಬದುಕು ಮಧುರ ಎನಿಸಿತು. ಮಾರನೇ ದಿನ ಅವಳು ಅಂಕಿತ್ಗೆ ಫೋನಾಯಿಸಿ, ನಾನು ನಿನ್ನ ಜೊತೆ ಸಿಂಗಾಪುರ್ಗೆ ಬರಬಹುದೇ? ಆದರೆ ನಿನ್ನ ಅತ್ತೆ ಮನೆಯವರು ಇದಕ್ಕೆ ಅಷ್ಟು ಸುಲಭವಾಗಿ ಒಪ್ಪಿಗೆ ಕೊಡುವರೆ? ಅವರ ಅನುಮತಿ ಕೇಳಿದಾಗ ತಾನೇ ಆ ಜಂಜಾಟಗಳು. ನನಗೆ ಈ ಉಸಿರುಗಟ್ಟಿಸುವ ವಾತಾವರಣದಿಂದ ಪಾರಾಗಿ ಸರ್ವತ್ರ ಸ್ವತಂತ್ರಳಾಗಿ ಬದುಕುವ ಆಸೆ. ನಿನಗೆ ನಿಜವಾಗಿಯೂ ಅಷ್ಟು ಧೈರ್ಯವಿದೆಯೇ? ಅಂಕಿತನಿಗೆ ನಿಜವಾಗಿಯೂ ನಂಬಲಾಗಲಿಲ್ಲ. ಖಂಡಿತ ಇದೆ. ನನ್ನ ಕನಸುಗಳನ್ನು ನನಸಾಗಿಸಿಕೊಳ್ಳಲು ನಾನು ಏನು ಮಾಡಲಿಕ್ಕೂ ತಯಾರು. ಸರಿ, ಹಾಗೇ ಆಗಲಿ. ಆದರೆ ಸಿಂಗಾಪುರಕ್ಕೆ ಹೊರಡುವುದು ಅಷ್ಟು ಸುಲಭ ಅಲ್ಲ. ಮೊದಲು ನಿನ್ನ ಪಾಸ್ಪೋರ್ಟ್ ಆಗಬೇಕು, ಟೂರಿಸ್ಟ್ ವೀಸಾ ರೆಡಿ ಆಗಬೇಕು. ಇದಕ್ಕೆಲ್ಲ ಖಂಡಿತ ಟೈಮ್ ಬೇಕು. ಹಾಂ, ನನಗೊಬ್ಬ ಫ್ರೆಂಡ್ ಟ್ರಾವೆಲ್ ಏಜೆನ್ಸಿಯಲ್ಲಿದ್ದಾನೆ. ಇಂಥ ಕೆಲಸಗಳನ್ನು ಆದಷ್ಟು ಬೇಗ ಮುಗಿಸಿಕೊಡ್ತಾನೆ. ಆದರೆ ಇದಕ್ಕಾಗಿ ನೀನು ಬೇಕಾದ ಎಲ್ಲ ಡಾಕ್ಯುಮೆಂಟ್ಸ್, ಹಣ ಇತ್ಯಾದಿ ರೆಡಿ ಮಾಡ್ಕೊಂಡು ಬರಬೇಕು. ನೀನು ಮೊದಲು ಬೆಂಗಳೂರಿಗೆ ಬಂದು ಬಿಡು. ಇಲ್ಲೇ ಉಳಿದುಕೊಂಡು ಎಲ್ಲ ಫಾರ್ಮಾಲಿಟೀಸ್ ಪೂರ್ತಿ ಮಾಡೋಣ. ಸರಿ, ಏನೋ ಒಂದು ನೆಪದಿಂದ ನಾನು ಬೇಗ ಬೆಂಗಳೂರಿಗೆ ಬಂದು ಬಿಡ್ತೀನಿ. ನನ್ನ ಬಳಿ ಒಂದಿಷ್ಟು ಹಣಕಾಸು, ಒಡವೆ, ವಸ್ತ್ರ ಎಲ್ಲ ಇದೆ. ಅವನ್ನೆಲ್ಲ ಸರಿಪಡಿಸ್ಕೊಂಡು ಬರ್ತೀನಿ. ಎಲ್ಲಿಗೆ ಯಾವಾಗ ಬರಬೇಕು ಅಂತ ತಿಳಿಸ್ಬಿಡು. ಮಾರನೇ ದಿನವೇ ಮನೆಯವರಿಗೆ ಏನೋ ಒಂದು ನೆಪವೊಡ್ಡಿ ಕಾಲೇಜಿನಿಂದ ಸರ್ಟಿಫಿಕೇಟ್ ಪಡೆದು ಗೆಳತಿಯ ಮದುವೆ ಮುಗಿಸಿಕೊಂಡು ಬರುವುದಾಗಿ ಹೇಳಿ ಬೆಂಗಳೂರಿಗೆ ಹೊರಟೇ ಬಿಟ್ಲು. ಅವಳಿಗಾಗಿ ರೈಲ್ವೆ ಸ್ಟೇಷನ್ ಬಳಿ ಅಂಕಿತ್ ಕಾಯ್ತಾ ಇದ್ದ. ಕೂಡಲೇ ಅವರು ಪಾಸ್ಪೋರ್ಟ್ಗೆ ಬೇಕಾದ ಫಾರ್ಮಾಲಿಟೀಸ್ ಎಲ್ಲ ಪೂರೈಸಿದ ನಂತರ ಮಾರನೇ ದಿನವೇ ಅವಳು ತಕ್ಷಣ ಊರಿಗೆ ಹೊರಟು ಹೋದಳು. ಯಾರಿಗೂ ಯಾವ ಸುಳಿವು ತಿಳಿಯಲಿಲ್ಲ. ಅವಳು ಈ ಸಲ ತವರಿಗೆ ಹೋಗಲೂ ಇಲ್ಲ. ಅಂತೂ ಅವಳು ಒಳಗೊಳಗೆ ಗುಟ್ಟಾಗಿ ತನಗೆ ಬೇಕಾದ ಎಲ್ಲ ಒಡವೆ, ವಸ್ತ್ರ, ಹಣ, ದಾಖಲಾತಿಗಳ ಪ್ಯಾಕಿಂಗ್ ಮುಗಿಸ್ಕೊಂಡ್ಳು. ಅಂಥದ್ದೇ ಇನ್ನೊಂದು ಕಾರಣ ಹೇಳಿ ಮಾರನೇ ದಿನ ಹಿಂತಿರುಗುತ್ತೇನೆ ಎಂದು ಬೆಂಗಳೂರಿಗೆ ಅವಳು ಹೊರಟು ಬಿಟ್ಲು. ಶಾಶ್ವತವಾಗಿ ಅವಳು ಆ ಮನೆ ಊರು ತೊರಿತಾ ಇದ್ದಾಳೆಂಬುದು ಅವರಿಗಾದರೂ ಹೇಗೆ ತಿಳಿಯಬೇಕು?
ಅಂತೂ ಅವಳು ಅಂಕಿತ್ನ ಕೋಣೆಗೆ ಬಂದು ಸೇರಿದ್ಲು. ಅಂದು ರಾತ್ರಿ 10 ಗಂಟೆಗೆ ಇವರ ಫ್ಲೈಟ್ ಇತ್ತು. ಬೇಕಾದ ಕೊನೆಯ ತಯಾರಿ ಮುಗಿಸಿ ಇವರು ಸೀದಾ ಏರ್ಪೋರ್ಟ್ಗೆ ಹೊರಟರು. ಅದೇ ಮೊದಲ ಸಲ ಅವಳು ವಿಮಾನದಲ್ಲಿ ಪ್ರಯಾಣ ಹೊರಟಿದ್ದು. ಫ್ಲೈಟ್ನಲ್ಲಿ ಕುಳಿತು ಯೋಚಿಸ್ತಾ ಇದ್ದವಳಿಗೆ ತನ್ನ ಕನಸುಗಳಿಗೆ ಇಂದು ರೆಕ್ಕೆ ಮೂಡಿದೆ ಅನಿಸಿತು. ಇಂದಿನಿಂದ ಅವಳು ತನ್ನ ಜೀವನದಲ್ಲಿ ತಾನಂದುಕೊಂಡಂತೆ ಬದುಕಬಹುದು. ಯಾರೂ ಏನೂ ಹೇಳುವ ಹಾಗಿರಲಿಲ್ಲ. ಯಾರದೇ ಅಂಕೆ ಇಲ್ಲದೆ ಸ್ವತಂತ್ರಳಾಗಿ ಜೀವಿಸುವ ಹಕ್ಕು ದೊರಕಿದೆ ಎನಿಸಿ ಸಂಭ್ರಮಿಸಿದ್ಲು. ತಾನೆಂದು ಮತ್ತೆ ಭಾರತಕ್ಕೆ ಬರಲೇಬಾರದು ಎಂದುಕೊಂಡಳು. ಸಿಂಗಾಪುರ್ ತಲುಪಿ ಆಂಟಿಯ ಮನೆಗೆ ಬಂದ ಅಂಕಿತ್ ಇವಳನ್ನು ಅವರಿಗೆ ಪರಿಚಯಿಸಿದ. 2-3 ದಿನ ಇವರು ಆಂಟಿಯ ಜೊತೆಯಲ್ಲಿಯೇ ಇದ್ದರು. ಆಂಟಿ ಇವಳಿಗೆ ಅಲ್ಲಿನ ಲೈಫ್ ಸ್ಟೈಲ್, ವರ್ಕ್ ಕಲ್ಚರ್ ಬಗ್ಗೆ ತಿಳಿಸುತ್ತಾ, ನೀನು ಹೊಂದಿರುವ ಶಿಕ್ಷಣದಿಂದ ಈ ಪ್ರಪಂಚದಲ್ಲಿ ಎಲ್ಲಿ ಬೇಕಾದರೂ ಕೆಲಸ ಗಿಟ್ಟಿಸಿಕೊಂಡು ಬದುಕಬಹುದು. ಇದು ಭಾರತದಲ್ಲಿ ಪಡೆದ ಡಿಗ್ರಿ, ಆದ್ದರಿಂದ ಈ ಊರಲ್ಲಿ ಇದಕ್ಕೆ ಹೆಚ್ಚಿನ ಮಹತ್ವ ಇಲ್ಲ. ನಿನ್ನ ಬಳಿ ಈಗ ಇರುವ ಉತ್ತಮ ಆಯ್ಕೆ ಅಂದರೆ ಹೌಸ್ ಹೋಲ್ಡ್ ವರ್ಕ್ ಗಮನಿಸಿಕೊಳ್ಳುವುದು. ಈ ಊರಿನಲ್ಲಿ ಮನೆಯ ನಿರ್ವಹಣೆ ನೋಡಿಕೊಳ್ಳುವವರಿಗೆ ಉತ್ತಮ ಸಂಬಳ ಡಾಲರ್ನಲ್ಲಿ ಸಿಗುತ್ತದೆ. ಇಲ್ಲಿನ ವರ್ಕಿಂಗ್ ಕಪಲ್ಸ್ಗೆ ತಮ್ಮ ಮನೆಯ ಹಿರಿಯರು ಮಕ್ಕಳನ್ನು ಗಮನಿಸಿಕೊಳ್ಳಲು ಇಂತಹ ಕೇರ್ ಟೇಕರ್ಸ್ ಬೇಕೇ ಬೇಕು. ಹೀಗೆ ಕೆಲಸ ಮಾಡುತ್ತಾ ಇಲ್ಲಿನ ಡಿಗ್ರಿ ಸಹ ಪಡೆದುಕೋ, ಮುಂದೆ ಇದಕ್ಕಿಂತಲೂ ಉತ್ತಮ ನೌಕರಿ ಸಿಗಬಹುದು. ಮಂಜುಳಾಗೆ ಈ ಐಡಿಯಾ ಹಿಡಿಸಿತು. ಆಂಟಿ ತಿಳಿಸಿದಂತೆ ಅವರ ಪರಿಚಿತರ ಒಂದು ಕುಟುಂಬಕ್ಕೆ ಅವರ ಮನೆಯ ಮಕ್ಕಳನ್ನು ನೋಡಿಕೊಳ್ಳುವ ಕೆಲಸಕ್ಕೆ ಸೇರಿದ್ಲು. ಆ ಮನೆಯ ಉದ್ಯೋಗಸ್ಥ ದಂಪತಿ ಬೆಳಿಗ್ಗೆ 8ಕ್ಕೆ ಹೊರಟು ರಾತ್ರಿ 9ಕ್ಕೆ ಮನೆಗೆ ಬರ್ತಾಯಿದ್ರು. ಹೀಗೆ ಮಂಜುಳಾ ಆ ಮನೆಯ ಆಯ ಆದ್ಲು. ಮನೆಯ ಅಡುಗೆ ಕೆಲಸ ಸಹ ಅವಳ ಪಾಲಿಗೆ ಬಂತು. ಮನೆಯ ಇನ್ನಿತರ ಕೆಲಸಗಳಿಗೆ ವಾರಕ್ಕೆ 2 ದಿನ ಕೆಲಸದವಳು ಬರ್ತಾಯಿದ್ಲು. ಭಾರತೀಯ ಕರೆನ್ಸಿಯಲ್ಲಿ ಅವಳಿಗೆ ತಿಂಗಳಿಗೆ 25,000 ರೂಪಾಯಿ ಸಂಬಳದ ಕೆಲಸ ಅದಾಗಿತ್ತು. ಅವಳ ಊಟ ತಿಂಡಿ ಎಲ್ಲ ಅಲ್ಲೇ ಕಳೆದು ಹೋಗ್ತಾಯಿತ್ತು. ಹೀಗಾಗಿ ಅವಳು ತನ್ನ ಸಂಬಳದ ಬಹುಪಾಲನ್ನು ಬ್ಯಾಂಕಿಗೆ ಹಾಕಿಡ್ತಾ ಇದ್ಲು. ಕ್ರಮೇಣ ಅವಳ ಬಳಿ ಸಾಕಷ್ಟು ದುಡ್ಡು ಸೇರಿತು. ಆ ಮನೆಯಲ್ಲಿ ಎಲ್ಲರೂ ಅವಳನ್ನು ಬಹಳ ಗೌರವ ಆದರಗಳಿಂದ, ಪ್ರೀತಿ ವಿಶ್ವಾಸದಿಂದ ಕಾಣ್ತಾ ಇದ್ರು. ಆ ಮನೆಯ ಅವಳಿ ಮಕ್ಕಳ ಹೊಣೆ ಇವಳದ್ದಾಗಿತ್ತು. 6 ತಿಂಗಳು ಕಳೆಯುವಷ್ಟರಲ್ಲಿ ಅವಳು ಆ ಮಕ್ಕಳೊಂದಿಗೆ ಆಳವಾದ ವಾತ್ಸಲ್ಯ ಬೆಳೆಸ್ಕೊಂಡ್ಳು. ಈಗ ಅವಳಿಗೆ ತನ್ನ ತಾಯಿ, ತಂದೆ, ಗಂಡ, ಅವನ ಮನೆಯವರು, ಹಳೆಯ ಜೀವನ ಯಾವುದು ನೆನಪಾಗ್ತಾ ಇರಲಿಲ್ಲ. ಅವಳು ತನ್ನ ಹೊಸ ಜೀವನದಲ್ಲಿ ಬಹಳ ಖುಷಿ ಕಂಡುಕೊಂಡಿದ್ದಳು. ಅಂಕಿತ್ನಂಥ ಸಂಗಾತಿ, ನಿರ್ಮಲ ಸ್ನೇಹದಿಂದ ಅವಳೀಗ ಹೊಸ ಪರಿವಾರ ಪಡೆದಿದ್ದಳು. ತನ್ನ ಮಾಲೀಕರ ಸಲಹೆಯ ಮೇರೆಗೆ ಮಂಜುಳಾ ಅಡ್ವಾನ್ಸ್ ಕಂಪ್ಯೂಟರ್ ಕೋರ್ಸ್ಗೆ ಸೇರಿದ್ಲು. ಅದರಿಂದ ಮುಂದೆ ಅವಳಿಗೆ ಉತ್ತಮ ನೌಕರಿ ದೊರಕಲಿತ್ತು. ಈಗ ಅವಳು ಆ ದೇಶದ ರೀತಿ ರಿವಾಜು, ಅಲ್ಲಿನ ಜನರು, ಅವರ ಆಚಾರ ವಿಚಾರ ಎಲ್ಲದರ ಬಗ್ಗೆ ಚೆನ್ನಾಗಿ ಬಲ್ಲವಳಾಗಿದ್ಲು. ಅಲ್ಲಿನ ಲೈಫ್ ಸ್ಟೈಲ್ ಅವಳಿಗೆ ಬಹಳ ಇಷ್ಟ ಆಗಿತ್ತು. ಅಲ್ಲಿನ ಪರಿಶುಭ್ರ ವಾತಾವರಣ ಅವಳಿಗೆ ಬಹಳ ಹಿಡಿಸಿತು. ಅಂಕಿತ್ನೊಂದಿಗೆ ಅವಳ ಸಂಬಂಧ ರಮ್ಯವಾಗಿತ್ತು. ಅತ್ತ ಅಂಕಿತ್ಗೆ ಸಹ ಉತ್ತಮ ನೌಕರಿ ಸಿಕ್ಕಿತ್ತು. ಅವನೀಗ ಆಂಟಿ ಮನೆಯಿಂದ ದೂರ ಆಗಿ ಒಂಟಿ ಕೋಣೆಯ ಮನೆ ಹಿಡಿದಿದ್ದ.
ಮಂಜುಳಾ ಒಬ್ಬಂಟಿಯಾಗಿದ್ದ ಅವನ ಆಂಟಿಯ ಬಳಿ ಉಳಿದಿದ್ದಳು. ಪ್ರತಿ ವೀಕೆಂಡ್ ಇಬ್ಬರು ಹತ್ತಿರದ ಪಿಕ್ನಿಕ್ ಎಂದು ಸುತ್ತಾಡಲು ಹೊರಡ್ತಾ ಇದ್ರು. ಬಿಡುವಿದ್ದಾಗ ಆಂಟಿ ಸಹ ಇವರ ಜೊತೆ ಬರ್ತಾಯಿದ್ರು. ಅವನು ಮಂಜುಳಾಗೆ ಎಲ್ಲ ರೀತಿಯ ಸಹಾಯ ಮಾಡ್ತಾ ಇದ್ದ. ತಾನು ಅವನ ಪ್ರೀತಿಯಲ್ಲಿ ಹುಚ್ಚಳಾಗಿದ್ದೇನೆ ಎಂದೇ ಅವಳು ಭಾವಿಸ್ತಾ ಇದ್ಲು. ಅಂಕಿತ್ನ ಕಂಗಳಲ್ಲೂ ಅದೇ ಭಾವ ಮೂಡಿತು. ಆದರೆ ಪ್ರಕಟವಾಗಿ ತಮ್ಮ ಭವಿಷ್ಯದ ಬಗ್ಗೆ ಅವರೆಂದೂ ಚರ್ಚಿಸ್ತಾ ಇರಲಿಲ್ಲ. ಒಂದಿನ ಸಂಜೆ ಅಂಕಿತ್ ಓಡಿ ಬಂದವನೇ ಗಾಬರಿಯಲ್ಲಿ ಹೇಳತೊಡಗಿದ. ಮಂಜು, ನಿನ್ನ ಗಂಡನಿಗೆ ಹೇಗೋ ಏನೋ ನೀನು ನನ್ನೊಂದಿಗೆ ಇಲ್ಲಿಗೆ ಬಂದಿರುವ ವಿಚಾರ ತಿಳಿದು ಹೋಗಿದೆ. ಯಾರೋ ನಮ್ಮಿಬ್ಬರನ್ನು ಏರ್ಪೋರ್ಟ್ನಲ್ಲಿ ನೋಡಿದರು ಅವನಿಗೆ ವಿಷಯ ಮುಟ್ಟಿಸಿದ್ದಾರೆ. ಅದನ್ನು ತಿಳಿದು ಸುರೇಂದ್ರ ನನ್ನ ಅಣ್ಣನ ಮನೆಗೆ ಹೋಗಿ ರೌಡಿಗಳ ಜೊತೆ ಅವನನ್ನು ಬೆದರಿಸಿ ವಿಷಯ ಕಕ್ಕಿಸಿದ್ದಾನೆ. ನೀನು ನನ್ನೊಂದಿಗೆ ಓಡಿ ಬಂದಿರುವೆ ಎಂದು ಅವನಿಗೆ ಮಹಾ ಸಿಟ್ಟಿದೆ. ಬಹುಶಃ ಇನ್ನು ಕೆಲವೇ ದಿನಗಳಲ್ಲಿ ಅವನು ನಿನ್ನನ್ನು ಹುಡುಕುತ್ತಾ ಇಲ್ಲಿಗೆ ಬಂದರೆ ಆಶ್ಚರ್ಯ ಇಲ್ಲ. ಮುಂದೇನು? ಆದರೆ ಅವನಿಗೆ ಇಷ್ಟು ದೂರ ನನ್ನ ವಿಳಾಸ ಹುಡುಕಿಕೊಂಡು ಬರಲು ಹೇಗೆ ಸಾಧ್ಯ? ಹಾಗೂ ಒಂದು ವೇಳೆ ಬಂದುಬಿಟ್ರೆ ಅದಕ್ಕೂ ಮುಂಚೆ ನಾನಿಲ್ಲಿಂದ ಸುರಕ್ಷಿತವಾಗಿ ಬೇರೆ ಎಲ್ಲಿಗಾದರೂ ಹೊರಟು ಹೋಗಬೇಕು, ಮಂಜುಳಾ ಹೆದರುತ್ತಲೇ ಹೇಳಿದ್ಲು. ಆದರೆ ನೀನು ಎಲ್ಲಿಗೆ ತಾನೇ ಹೋಗುವೆ? ಈ ವಿಷಯವನ್ನು ಅವಳು ತನ್ನ ಮಾಲೀಕಳಾದ ಮಾಲಿನಿ ಬಳಿ ಚರ್ಚಿಸಿದಳು. ಮಾಲಿನಿ ಇವಳಿಗೆ ಧೈರ್ಯ ತುಂಬುತ್ತಾ, ನೀನೇನು ಹೆದರಬೇಡ ಮಂಜು, ನೀನಿಲ್ಲಿಂದ ಮಲೇಷ್ಯಾಗೆ ಹೊರಟು ಬಿಡು. ಅಲ್ಲಿ ನನ್ನ ಅಕ್ಕ ಇದ್ದಾಳೆ. ಅಲ್ಲಿ ನೀನು ಅವಳ ಒಬ್ಬಳೇ ಮಗಳು, ಮುದಿ ಅತ್ತೆ ಮಾವಂದಿರನ್ನು ನೋಡಿಕೊಳ್ಳುವ ಕೆಲಸಕ್ಕೆ ಸೇರು. ಇಷ್ಟು ದಿನ ಹೇಗೋ ಅವಳತ್ತೆ ಸಹಾಯ ಮಾಡ್ತಾಯಿದ್ರು. ಈಗ ಕಾಯಿಲೆಯಿಂದ ಹಾಸಿಗೆ ಹಿಡಿದಿದ್ದಾರೆ. ನಂಬಿಕಸ್ಥರಿಗಾಗಿ ಅಕ್ಕ ಆಗಾಗ ನನ್ನ ಬಳಿ ವಿಚಾರಿಸ್ತಾ ಇದ್ಲು. ನಾನಿಲ್ಲಿ ಬೇರೆ ಯಾರನ್ನಾದರೂ ಕೆಲಸಕ್ಕೆ ನೋಡುವೆ, ನೀನು ಕೂಡಲೇ ಅಲ್ಲಿಗೆ ಹೊರಟು ಬಿಡು. ನಾನು ಅಕ್ಕನಿಗೆ ಇವತ್ತೇ ಮಾತನಾಡಿ ಎಲ್ಲ ವಿವರ ತಿಳಿಸ್ತೇನೆ. ನೀನು ಮುಂದಿನ 6 ತಿಂಗಳು ಅಲ್ಲಿಯೇ ಇದ್ದು ಬಿಡು, ಆಮೇಲೆ ನೋಡೋಣ. ಈಗ ಸದ್ಯದ ಕಷ್ಟ ಕಳೆದರೆ ಸಾಕು. ಒಂದು ಪಕ್ಷ ನಿನ್ನ ಗಂಡ ಇಲ್ಲಿಗೆ ಬಂದದ್ದೇ ಆದರೆ ಇಲ್ಲೆಲ್ಲಿಯೂ ನಿನ್ನ ಸುಳಿವು ಸಿಗದೆ ತೆಪ್ಪಗೆ ವಾಪಸ್ ಹೊರಡಬೇಕು. ಆಗಬೇಕಾದ್ರೆ ನೀನು ಇಲ್ಲಿಗೆ ವಾಪಸ್ ಬಂದರೂ ನಡೆಯುತ್ತದೆ ಎಂದು ವಿವರಿಸಿದರು. ಮಂಜು ಅಂಕಿತ್ನ ಕಡೆ ತಿರುಗಿ ಅವನ ಅಭಿಪ್ರಾಯ ಕೇಳುವವಳಂತೆ ದಿಟ್ಟಿಸಿದಾಗ, ಮಂಜು, ಇಲ್ಲಿನ ಚಿಂತೆ ಬಿಡು. ಮಾಲಿನಿ ಮೇಡಮ್ ಹೇಳಿದಂತೆ ನೀನು ಅಲ್ಲಿಗೆ ಹೊರಡುವುದೇ ಸರಿ. ನಿನ್ನನ್ನು ಮಲೇಷ್ಯಾ ತಲುಪಿಸುವ ಜವಾಬ್ದಾರಿ ನನಗಿರಲಿ. ಆದರೆ ವೀಸಾ ಸಿಗುವವರೆಗೂ ನೀನಿಲ್ಲಿ ಬಲು ಜೋಪಾನವಾಗಿ ಇರಬೇಕು. ಸುರೇಂದ್ರ ತನ್ನ ಕಸಿನ್ ಮಹೇಶನ ಜೊತೆ ಇಲ್ಲಿಗೆ ಬರ್ತಾ ಇದ್ದಾನೆ ಅಂತ ಸುದ್ದಿ. ಹಾಗಾಗಿ ಅವರು ಇಲ್ಲಿ ನಿನ್ನನ್ನು ಹುಡುಕಾಡುವಾಗ ನೀನು ತೆರೆಮರೆಯಲ್ಲೇ ಇರಬೇಕು. ಅವರ ಕಣ್ಣಿಗೆ ಅಪ್ಪಿ ತಪ್ಪಿಯೂ ಕಾಣಿಸಬಾರ್ದು. ಹ್ಞೂ ಅಂಕಿತ್, ಇದರಿಂದಾಗಿ ಇಲ್ಲಿ ನನ್ನ ಡಿಗ್ರಿಯ ಓದು ಸಹ ಕೈ ಬಿಡಬೇಕಾಗುತ್ತದೆ. ಸುರೇಂದ್ರ ಅಥವಾ ಮಹೇಶರಿಗೆ ನನ್ನ ಬಗ್ಗೆ ಒಂದಿಷ್ಟು ಕ್ಲೂ ಸಿಗಬಾರ್ದು. ಅವರು ನನ್ನನ್ನು ಹಿಡಿದು ಪೊಲೀಸರ ಸಮ್ಮುಖದಲ್ಲಿ ಏರ್ಪೋರ್ಟ್ಗೆ ಎಳೆದೊಯ್ದರೂ ಕಾನೂನು ನನಗೆ ಸಹಾಯ ಮಾಡಲಾರದು. ಕೋರ್ಟಿಗೆ ಹಾಜರುಪಡಿಸಿದರೆ ಇನ್ನೂ ವಿಚ್ಛೇದನ ಆಗಿಲ್ಲ, ಮದುವೆಗೆ ಮಾನ್ಯತೆ ಇದೆ ಎಂದು ಅಲ್ಲೂ ನನಗೆ ಸೋಲೆ. ಹೀಗಾಗಿ ಅವರ ಕೈಗೆ ಸಿಕ್ಕದಿರುವುದೊಂದೇ ಈಗ ಉಳಿದಿರುವ ದಾರಿ. ಅವರಂತೂ ಇಲ್ಲಿಂದ ಮುಂದೆ ಮತ್ತೊಂದು ದೇಶ ಹುಡುಕಿ ಬರಲಾರರು.
ನೀನೇನು ಹೆದರಬೇಡ ಮಂಜು, ಹೇಗಾದರೂ ನಿನ್ನನ್ನು ಮಲೇಷ್ಯಾ ತಲುಪಿಸುವೆ. ಅವರು ಅಕಸ್ಮಾತ್ ನನ್ನನ್ನು ಹಿಡಿದರೂ ನಾನೇ ನಿನ್ನನ್ನು ಅಲ್ಲಿಂದ ಹೊರಡಿಸಿದ್ದು ಎಂದು ನೈತಿಕವಾಗಿ ನನ್ನ ತಪ್ಪು ಒಪ್ಪಿಕೊಳ್ಳುವೆ. ಇಲ್ಲಿ ನೀನು ಬಂದಿದ್ದು ನಿಜವಾದರೂ ಮುಂದೆ ಎಲ್ಲಿಗೆ ಹೋದೆಯೋ ತಿಳಿಯದು ಅಂತೀನಿ ಎಂದು ಅವಳಿಗೆ ಕೈ ಬೀಸುತ್ತಾ ಅಂಕಿತ್ ಹೊರಟು ಬಿಟ್ಟ. ಅಸಹಾಯಕಳಾಗಿ ಮಂಜುಳಾ ಅವನು ಹೋದ ದಿಕ್ಕನ್ನೇ ನೋಡುತ್ತಾ ಓಡಿ ಬಂದು ಮಾಲಿನಿಯ ತೆಕ್ಕೆಗೆ ಜೋತು ಬಿದ್ದು ಬಿಕ್ಕಳಿಸಿದಳು. ಮಾಲಿನಿ ಅವಳಿಗೆಷ್ಟೋ ಧೈರ್ಯ ತುಂಬಿದಳು. ಆ ಪರದೇಶದಲ್ಲಿ ಮಾಲಿನಿ ಅವಳ ಪಾಲಿನ ಹಿರಿಯಕ್ಕನೇ ಆಗಿದ್ದಳು. ಇದಾಗಿ ಒಂದು ತಿಂಗಳು ಕಳೆಯಿತು. ಒಂದಿನ ಮಂಜುಳಾ ತನ್ನ ಕಂಪ್ಯೂಟರ್ ಕ್ಲಾಸ್ನಿಂದ ಹೊರಬಂದಾಗ ಆ ದಾರಿಯಲ್ಲಿ ಅಸ್ಪಷ್ಟವಾಗಿ ಮಹೇಶನ ಮುಖ ಗೋಚರಿಸಿತು. ಅವಳು ಮುನ್ನಡೆಯುತ್ತಾ ಅದು ತನ್ನ ಭ್ರಮೆ ಇರಬಹುದು ಎಂದುಕೊಂಡ್ಳು. ಮತ್ತಷ್ಟು ದೂರ ನಡೆದವಳಿಗೆ ರಸ್ತೆಯ ಇನ್ನೊಂದು ಬದಿಯಲ್ಲಿ ಗಡ್ಡ ಬೆಳೆಸಿಕೊಂಡು ಕೆಂಗಣ್ಣು ಬೀರುತ್ತಾ ದಾಪುಗಾಲು ಹಾಕ್ತಾ ಇದ್ದ ಸುರೇಂದ್ರ ಕಾಣಿಸಿದಾಗ ಅವಳ ಜಂಗಾಬಲವೇ ಉಡುಗಿ ಹೋಯಿತು. ತಾನು ಅಪ್ಪಿತಪ್ಪಿಯೂ ಅವರಿಬ್ಬರ ಕಣ್ಣಿಗೆ ಬೀಳಬಾರ್ದು ಎಂದು ತಕ್ಷಣ ದುಪ್ಪಟ್ಟ ಎಳೆದು ಕಂಗಳು ಮಾತ್ರ ಕಾಣಿಸುವಂತೆ ಮುಖ ಪೂರ್ತಿ ಮುಚ್ಚಿಕೊಂಡು ಎತ್ತಲೂ ನೋಡುತ್ತಾ ಸರಸರ ನಡೆದಳು. ಅವಳ ಎದೆ ಭಯದಿಂದ ಹೊಡೆದುಕೊಳ್ತಾ ಇತ್ತು. ತನ್ನನ್ನು ಹುಡುಕುತ್ತಲೇ ಅವರು ಇಲ್ಲಿಗೆ ಬಂದಿದ್ದಾರೆ ಎಂಬುದು ಅವಳಿಗೆ ಖಾತ್ರಿಯಾಯಿತು. ತಾನು ಬಹಳ ದಿನ ಇಲ್ಲೇ ಉಳಿಯುವುದು ತುಂಬ ಅಪಾಯಕಾರಿ ಎಂದು ಅರಿತಳು. ಆಂಟಿಯ ಮನೆಗೆ ಬಂದವಳೇ ತಕ್ಷಣ ಅಂಕಿತ್, ಮಾಲಿನಿ ಇಬ್ಬರಿಗೂ ಕಾನ್ಫರೆನ್ಸ್ ಫೋನ್ ಮಾಡಿ ವಿಷಯ ತಿಳಿಸಿದ್ಲು. ಇನ್ನು ಅವಳು ಹೆಚ್ಚು ದಿನ ಉಳಿಯಬಾರದೆಂದೇ ಅವರಿಬ್ಬರು ಸಲಹೆ ನೀಡಿದರು. ಅಷ್ಟು ಹೊತ್ತಿಗೆ ಅಂಕಿತ್ ಇವಳ ವೀಸಾಗೆ ಬೇಕಾದ ಏರ್ಪಾಡು ಮಾಡಿದ್ದ. ಮಾರನೇ ದಿನವೇ ಅವಳು ಮಲೇಷ್ಯಾಗೆ ಹೊರಡಲು ತಯಾರಿ ನಡೆಸಿದ್ಲು. ಎಲ್ಲ ಪ್ಯಾಕಿಂಗ್ ಮುಗಿಸಿದ ಮಂಜುಳಾ ತಾಯಿಯಂತೆ ತನ್ನನ್ನು ಆದರಿಸಿದ ಆಂಟಿಗೆ ನಮಸ್ಕರಿಸಿ ಅತ್ತು ಬಿಟ್ಲು. ಮಾಲಿನಿ ಬಳಿ ಬಂದು ವಿದಾಯ ಕೋರಿ ಬಿಕ್ಕಳಿಸಿದಳು. ಮಾಲಿನಿ ಅದಾಗಲೇ ಅಕ್ಕನಿಗೆ ಫೋನ್ ಮಾಡಿ ವಿಡಿಯೋ ಕಾಲ್ ಮೂಲಕ ಮಂಜುವನ್ನು ಅವಳಿಗೆ ಪರಿಚಯಿಸಿದಳು. ಮಕ್ಕಳಂತೂ ಇವಳ ಕೈ ಬಿಡದೆ ಹೋಗಬಾರ್ದು ಎಂದು ಬಿಕ್ಕಳಿಸಿದರು. ಮಂಜುವಿಗೆ ಇದು ಹೃದಯ ಹಿಂಡುವ ದೃಶ್ಯವಾಯಿತು. ಅಂತೂ ಅಲ್ಲಿಂದ ಹೊರಟು ಅಂಕಿತ್ ಜೊತೆ ಏರ್ಪೋರ್ಟ್ ತಲುಪಿದ್ಲು. ತನ್ನ ಮನೆ, ಊರು, ತಾಯಿ, ತಂದೆ, ತನ್ನವರು ಎಲ್ಲವನ್ನೂ ಬಿಟ್ಟು ಬಂದವಳಿಗೆ ಕಾಡದ ಒಂಟಿತನ ಈ ಪರದೇಶ ಬಿಟ್ಟು ಹೊರಡುವಾಗ ಬಹಳ ಸಂಕಟ ತರಿಸಿತು. ಅವಳು ಮನದಲ್ಲೇ ಬಿಕ್ಕಳಿಸ್ತಾ ಇದ್ಲು. ನಿಜಕ್ಕೂ ಅದೃಷ್ಟವೆಂದೇ ಹೇಳಬೇಕು. ತಾನು ಸಿಂಗಾಪುರಕ್ಕೆ ಹೊರಡುವೆ ಎಂದು ಅವನು ಸೂಚಿಸಿದಾಗಿನಿಂದ ಇದುವರೆಗೂ ಹೆಜ್ಜೆ ಹೆಜ್ಜೆಗೂ ಅವಳಿಗೆ ಸಹಕರಿಸುತ್ತಲೇ ಇದ್ದ. ಅಂಥವನ ಜೊತೆ ತನಗೆ ಲಿವ್ ಇನ್ ರಿಲೇಷನ್ ದೊರಕಿದ್ದು ನೀರಲ್ಲಿ ಮುಳುಗುತ್ತಿದ್ದವಳಿಗೆ ದಡ ಸೇರಿಸಿದಂತಾಗಿತ್ತು. ಅರಿಯದ ಪ್ರೇಮಾನುಬಂಧ ಅವರಿಬ್ಬರನ್ನು ಆಳವಾಗಿ ಬೆಸೆದಿತ್ತು. ಇಬ್ಬರಲ್ಲೂ ದಟ್ಟವಾಗಿದ್ದ ಪ್ರೇಮಾನುಬಂಧ ಇಂತಹ ಧೈರ್ಯಕ್ಕೆ ಮುಂದೂಡಿತ್ತು ಎಂದೇ ಹೇಳಬೇಕು. ಅಂಕಿತ್ ಅವಳಿಗೆ, ಅಲ್ಲಿ ಹುಷಾರಾಗಿರು ಮಂಜು, ತಲುಪಿದ ತಕ್ಷಣ ಸೆಟಲ್ ಆದಮೇಲೆ ನನಗೆ ಕಾಲ್ ಮಾಡು ಎಂದ.
ನೀನು ಅಷ್ಟೇ ಅಂಕಿತ್, ಅವರು ನಿನಗೇನು ಅಪಾಯ ಮಾಡದಂತೆ ಎಚ್ಚರಿಕೆಯಿಂದಿರು. ಇತ್ತೀಚೆಗೆ ನನಗೆ ನೈಟ್ ಶಿಫ್ಟ್, ದಿನವಿಡೀ ಹೊರಗೆ ಬರಲ್ಲ. ರಾತ್ರಿ ನಾನು ಅವರ ಕೈಗೆ ಸಿಕ್ಕಿಬೀಳುವ ಪ್ರಮೇಯವೇ ಇಲ್ಲ. ಹೀಗಾದರೂ ಹಿಂದೆ ನಾನು ನಿನಗೆ ತಿಳಿಸಿದಂತೆ ಅವರನ್ನು ಹೇಗೂ ಸಂಭಾಳಿಸ್ತೇನೆ ಬಿಡು. ನನ್ನ ಬಗ್ಗೆ ಯೋಚಿಸಬೇಡ ಎಂದು ಅವಳನ್ನು ಬಳಸಿ ಧೈರ್ಯ ತುಂಬಿದನು. ಅವನ ಎದೆಗೊರಗಿ ಬಿಕ್ಕಳಿಸಿದ ಮಂಜುಳಾ ಭಾರವಾದ ಹೃದಯ ಹೊತ್ತು ಮಲೇಷ್ಯಾ ತಲುಪಿದ್ಲು. ತಾನು ನಡೆದು ಬಂದ ದಾರಿ, ಶಿವಮೊಗ್ಗದ ಸಾಗರದ ಊರಲ್ಲಿ ಬದುಕಿದ ದಿನಗಳು, ಅಂಕಿತ್ನ ಪರಿಚಯ, ಸಿಂಗಾಪುರಕ್ಕೆ ಬಂದ ಬಗೆ ಎಲ್ಲವೂ ಅವಳಿಗೆ ಒಂದು ಕನಸಿನಂತೆ ಕಾಣಿಸಿತು. ತಾನು ಹೊರಟಿರುವ ಹೊಸ ಹಾದಿ ಕೇವಲ ಹೂವಿನ ಹಾಸಿಗೆಯಲ್ಲ ಎಂದು ಅವಳಿಗೆ ತಿಳಿದಿತ್ತು. ಆದರೂ ಜೀವನದಲ್ಲಿ ತಾನು ಅಂದುಕೊಂಡಂತೆ ಗೆದ್ದಿದ್ದೇನೆ, ಸೂತ್ರದ ಗೊಂಬೆಯಾಗಿ ಉಳಿಲಿಲ್ಲ ಎಂಬುದೊಂದೇ ಅವಳಿಗೆ ಈಗಿದ್ದ ಸಮಾಧಾನ. ಈ ಕತೆ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೇನೆ. ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಹಾಗೂ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಧನ್ಯವಾದಗಳು.